ಆಸೆ ಧಾರಾವಾಹಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮೊದಲಿಗೆ ಮೀನಾ ಮತ್ತು ಸೂರ್ಯ ಇಬ್ಬರೂ ಸಹ ದುಡ್ಡನ್ನ ಎಣಿಸ್ತಾ ಕೂತಿರ್ತಾರೆ. ಸೂರ್ಯ ಹೇಳ್ತಾನೆ, ಮೊದಲು ನಿಮ್ಮ ಅಮ್ಮಗೆ ದುಡ್ಡು ಕೊಡ್ಬೇಕು ಕಣೆ, ಮೊದಲು ಇಸ್ಕೊಂಡಿರೋ ದುಡ್ಡನ್ನ ಅಂತಾರೆ ಹೇಳ್ತಾನೆ. ಅದಕ್ಕೆ ರೋಹಿಣಿ ಸಾರಿ ಅದಕ್ಕೆ ಹೇಳ್ತಾಳೆ ಮೀನಾ, ಇಲ್ಲ ರೀ, ಅದಕ್ಕೇನು ಅರ್ಜೆಂಟ್ ಇಲ್ಲ, ಪರವಾಗಿಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ಇಲ್ಲ ಕಣೆ ಕೊಡಬೇಕು, ಯಾಕೆಂದರೆ ನಿಮ್ಮ ಮನೆಯಲ್ಲಿ ಬೆಳೆದಿರೋ ಹೆಣ್ಮಗಳಿದ್ದಾಳೆ, ಅವಳ ಮದುವೆಗೆ ನಿಮ್ಮ ಮನೇಲಿ ದುಡ್ಡನ್ನ ಇಟ್ಕೊತಿದ್ದಾರೆ, ಹಂಗಾಗಿ ಕೊಡ್ಬೇಕು ಕಣೆ, ಆ ಥರ ಎಲ್ಲ ಇಟ್ಕೊಬಾರ್ದು ಅಂತಾಳೆ. ಸರಿ, ಅಪ್ಪಗೆ ದುಡ್ಡು ಕೊಟ್ಟ ಅಂತ ಕೇಳ್ತಾನೆ. ಅದಕ್ಕೆ ಮೀನಾ ಹೇಳ್ತಾಳೆ, ಇಲ್ಲ ರೀ, ಮಾವನವರು ಇಸ್ಕೊಳ್ಳಿಲ್ಲ ಅಂತ ಹೇಳ್ತಾರೆ. ಅವ್ರು ಇಸ್ಕೊಳ್ಳಲ್ಲ ಕಣೆ, ಆದರೂ ನೀನು ಬಲವಂತ ಮಾಡಿ ಕೊಡಬೇಕು ಅಂತ ಹೇಳ್ಬಿಟ್ಟು ಮೀನಾ ಹೇಳ್ತಾಳೆ, ರೀ ಮತ್ತು ನಾನು ದುಡ್ಡು ಕದ್ದಿಲ್ಲ ಅನ್ನೋ ಸತ್ಯ ಗೊತ್ತಾಯಿತು, ಆದರೆ ನನಗೆ ಆದ ಅವಮಾನ ಅಂತ ಹೇಳ್ಬಿಟ್ಟು ಕೇಳ್ತಾಳೆ. ರೀ ಅತ್ತೆ ಯಾಕ್ರಿ ನನ್ನ ಮೇಕೆ ಇಷ್ಟೊಂದು ಕೋಪ, ದುಡ್ಡಿಗೇನ ಎಲ್ಲ ಬೆಲೆ ಕೊಡೋದು ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ಅಲ್ಲ ಕಣೆ, ನಮ್ಮ ಅಮ್ಮಂದು ಮತ್ತು ಮನೋಜಂದು ಇದ್ದಿದ್ದೆ ಅವ್ರದ್ದು, ಆದರೆ ಈ ರೋಹಿಣಿ ನಿನ್ನನ್ನು ಕೈ ಹಿಡಿದು ಆಚೆಗೆ ಹಾಕಕ್ಕೆ ಹೋದ್ಲಲ್ಲ, ಅದು ನಾನು ಯಾವತ್ತೂ ಮರೆಯಲ್ಲ ಕಣೆ. ನಾನು ಅವಳನ್ನ ಜೀವನದಲ್ಲಿ ಏನಾದರೂ ರಹಸ್ಯ ಇದ್ದರೆ ಅದನ್ನು ನಾನು ಕಂಡೇ ಕಂಡು ಹಿಡ್ದಿರ್ತೀನಿ, ಕಂಡು ಹಿಡಿದುಬಿಟ್ಟು ಅವಳನ್ನ ಸುಮ್ಮನೆ ಬಿಡಲ್ಲ, ಅವಳ ಜುಟ್ಟು ಹಿಡಿದುಬಿಟ್ಟು ಜಾಲಾಡಿಸಿ ಆಚೆ ಕಡೆ ಹಾಕ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಆವಾಗ ಮೀನಾ ಬಂದುಬಿಟ್ಟು ಸೂರ್ಯನ ತಪ್ಕೊಂಡು, ರೀ ಹೆಣ್ಣಿಂದಲೇ ರೀ ಎಲ್ಲ ಹಾಳಾಗೋಗೋದು, ನನಗೆ ಅವಳು ಏನಾದರೂ ನಿಮಗೆ ಮಾಡಳು ಅಂತ ಹೇಳ್ಬಿಟ್ಟು ಭಯ ಆಗ್ತೈತೆ ಕಣ್ರಿ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಈ ಕಡೆ ರೋಹಿಣಿ ಅಮ್ಮನಿಗೆ ಮತ್ತು ಅವನ ಮಗನಿಗೆ ಅಂತ ಹೇಳ್ಬಿಟ್ಟು ಹೊಸ ಮನೆ ಮಾಡಿರ್ತಾರೆ. ಅಲ್ಲಿಗೆ ಹಾಲು ಉಗ್ಸೋಕ್ಕೆ ಅಂತೇಳ್ಬಿಟ್ಟು ಅವಳೇ ಮತ್ತು ಅವಳ ಫ್ರೆಂಡು ಹೋಗಿರ್ತಾರೆ. ಅಲ್ಲಿ ಬಾಡಿಗೆ ಮನೆ ಮಾಡಬೇಕಿದ್ರೆ ಓನರ್ ಕೆಲವೊಂದು ಕಂಡೀಷನ್ ಹೇಳಿರ್ತಾರೆ, ಅದ್ರ ಬಗ್ಗೆ ಒಂದಿಷ್ಟು ಮಾತಾಡ್ತಾರೆ. ನಂತರ ಅಲ್ಲಿ ಪೂಜೆ ಹಾಲುಕ್ತು ಬಾ ರೋಹಿಣಿ ಅಂತ ಅಂದಾಗ ಹೋಗ್ಬಿಟ್ಟು ಕೈ ಮುಕ್ಕೊಂಡು ನಿಂತ್ಕೊತಾಳೆ. ಅಮ್ಮ ಅಮ್ಮ ಜಲ್ದಿ ಬೇಗ ಪೂಜೆ ಮಾಡಮ್ಮ, ಯಾರಾದರೂ ಬರ್ತಾರೆ ಅಂತ ಹೇಳ್ಬಿಟ್ಟು ಬೇಗ ಬೇಗ ಪೂಜೆ ಮಾಡಿಸ್ತಿರ್ತಾಳೆ. ರೋಹಿಣಿ ಅವ್ರ ಅಮ್ಮ ಹೇಳ್ತಾರೆ, ಇವತ್ತು ನಿನ್ನ ಮಗ ನೀನಿದೆಯಾ ಅಂತ ಹೇಳ್ಬಿಟ್ಟು ಖುಷಿಯಿಂದ ಚೆನ್ನಾಗಿ ನಗ್ನಗ್ತಾ ಆಟ ಆಡ್ತಾ ಇದ್ದಾನೆ, ನೀನು ಹೋದ್ಮೇಲೆ ಹೊಸ ಜಾಗ ಇದು, ಯಾವ ರೀತಿ ಇರ್ತಾನೋ ಗೊತ್ತಿಲ್ಲ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಏ ಅಮ್ಮ ಸುಮ್ಮನೆ ಇರು, ಸ್ಕೂಲಿಗೆ ಹೋದರೆ ಬೇಕಾದ ಜನ ಫ್ರೆಂಡ್ಸ್ ಇದ್ದಾರೆ, ಅವನ್ನ ಆಚೆ ಕಡೆ ಆಟ ಆಡೋಕೆ ಕಳಿಸ್ಬೇಡ, ಮತ್ತು ನೀನು ಇಲ್ಲಿ ಯಾರಿಗೂ ಮುಖ ತೋರಿಸ್ಬೇಡ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ರೋಹಿಣಿ ಅವ್ರ ಅಮ್ಮಂಗೆ ಕೆಲವೊಂದು ಕಂಡೀಷನ್ ಹಾಕ್ತಾರೆ. ಅಮ್ಮ ನೀನು ಅಕ್ಕಪಕ್ಕದವ್ರ ಜೊತೆ ಮಾತಾಡೋಂಗಿಲ್ಲ, ಹಾಗೆ ಹೊರಗಡೆ ಓಡಾಡೋಂಗಿಲ್ಲ ಅಂತ ಹೇಳ್ಬಿಟ್ಟು. ಅದಕ್ಕೆ ರೋಹಿಣಿ ಅವ್ರ ಅಮ್ಮ ಹೇಳ್ತಾರೆ, ಏ ಅಲ್ಲ ಕಣೆ, ತರಕಾರಿ ತರೋಕ್ಕೇನು ಹೋಗಂಗಿಲ್ವೇನೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅದಕ್ಕೆ ಆ ವ್ಯವಸ್ಥೆನೆಲ್ಲ ನಾನು ಮಾಡ್ತಿದ್ದೀನಿ, ಹಾಗೆ ಹಾಲು ಹಾಕೋನಿಗೂ ಸಹ ಹೇಳಿದ್ದೀನಿ, ನೀನು TV ನೋಡಬೇಕಿದ್ರೆ ಜಾಸ್ತಿ ಸೌಂಡ್ ಕೊಡ್ಕೊಂಡು ನೋಡಬೇಡ, ಹಾಗೆ ಯಾವುದೇ ರೀತಿ ನಿಮ್ಮ ರಿಲೇಟಿವ್ಸಿಗೆ ಮನೆ ಅಡ್ರೆಸ್ ಕೊಡಬೇಡ, ಮತ್ತು ಯಾವುದು ಸ್ಕೂಲ್ ಮಕ್ಕಳು ಯಾರಾದರೂ ಬಂದರೆ ಅವನ ಫ್ರೆಂಡ್ಸ್ ಅವರನ್ನು ಇಲ್ಲಿ ಕರ್ಕೊಬರೋ ಹಾಗಿಲ್ಲ ಅಂತೇಳ್ಬಿಟ್ಟು ಜಾಸ್ತಿ ಕಂಡೀಷನ್ ಹಾಕ್ತಾಳೆ. ಅದಕ್ಕೆ ಅವರಮ್ಮ ಅವಳ ಮೇಲೆ ರೇಗಾಡ್ತಿರ್ತಾರೆ.
ಅಮ್ಮ ಪ್ಲೀಸ್ ಅರ್ಥ ಮಾಡ್ಕೊಳ್ಳಮ್ಮ ನನ್ನನ್ನು. ಈ ಮನೆ ಅಡ್ರೆಸ್ ಏನಾದ್ರು ಸೂರ್ಯ ಮೀನುಗೆ ಗೊತ್ತಾದರೆ ಅವರು ಈ ಮನೆ ಬಾಗಿಲಲ್ಲಿ ಬಂದು ನಿಂತ್ಕೊತಾರೆ. ಅದಕ್ಕೆ ಅವ್ಳ ಫ್ರೆಂಡ್ ಹೇಳ್ತಾರೆ, ಆ ರೀತಿ ಏನಾದರೂ ಆದರೆ ನಿನ್ನ ಮಗಳು ಜೈಲಿಗೆ ಹೋಗಬೇಕಾಗುತ್ತೆ ಅಂದಾಗ, ಏ ಸುಮ್ಮನೆ ನಿಂತ್ಕೊಳ್ಳೆ ನೀನು ಅಂತ ಹೇಳ್ಬಿಟ್ಟು ರೋಹಿಣಿ ರೇಗಿಸ್ ಬೈತಾಳೆ ಅವರಿಗೆ. ರೋಹಿಣಿ ಫ್ರೆಂಡ್ ಹೇಳ್ತಾಳೆ, ಆಂಟಿ ನೀವು ಅವಳು ಆಡಿರೋ ಮಾತಿಗೆಲ್ಲ ನೀವು ಬೇಜಾರು ಮಾಡ್ಕೋಬೇಡಿ ಅಂದಾಗ, ಅಯ್ಯೋ ಸತ್ಯ ಗೊತ್ತಾಗಿದ್ದ ದಿವಸ ಅವ್ರ ಮನೆಯವ್ರು ಒಪ್ಕೊತಾರೋ ಇಲ್ವೋ ಅನ್ನೋದೇ ನನಗೆ ಭಯ, ಅವಳು ಚೆನ್ನಾಗಿದ್ದರೆ ಸಾಕು ನನಗಷ್ಟೇ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಸೂರ್ಯ ಬಾಡಿಗೆಗೆ ಅಂತ ಹೇಳ್ಬಿಟ್ಟು ಬಂದಿರ್ತಾನೆ. ಅಲ್ಲೇ ಇನ್ನೇನಿಲ್ಲಿ ಕ್ರಿಶ್ ಮನೆ ಇದೆಯಲ್ಲ, ಹತ್ತತ್ರ ಕ್ರಿಶ್ ಮನೆ ಹತ್ರನೇ ಇದೆಯಲ್ಲ ಇದ್ದೀನಲ್ಲ ನಾನು, ಹೋಗ್ಬಿಟ್ಟು ಮಾತಾಡ್ಸ್ಕೊಂಬರೋಣ ಅಂತೇಳ್ಬಿಟ್ಟು ಅಲ್ಲಿಂದ ಹೊರಡ್ತಾನೆ. ಅಲ್ಲಿ ನೋಡಿದ್ರೆ ಮನೆ ಬೀಗ ಹಾಕಿರುತ್ತೆ. ಅದು ನೋಡಿಬಿಟ್ಟು ಅಯ್ಯೋ ಇವ್ರು ಎಲ್ಲಿ ಹೋಗ್ಬಿಟ್ರು, ಅಮ್ಮಂಗೆ ಬೇರೆ ಆರೋಗ್ಯ ಸರಿ ಇಲ್ವಲ್ಲ ಅಂತ ಹೇಳ್ಬಿಟ್ಟು ಪಕ್ಕದವ್ರನ್ನ ಕೇಳ್ತಾರೆ. ಅವರು ನನಗೆ ಗೊತ್ತಿಲ್ಲ ಅಂದಾಗ ಅದು ಗೊತ್ತಿಲ್ಲ ಅಂತ ಹೇಳ್ತಾರೆ. ಆವಾಗ ಪ್ರಮೀಳಾ ಅವರಿಗೆ ಫೋನ್ ಮಾಡ್ತಾನೆ. ಅದನ್ನು ರೋಹಿಣಿ ನೋಡಿಬಿಟ್ಟು, ಏನಮ್ಮ ಇವನು ಬೇಡ ಬೇಡ ಅಂದರೂ ಪದೇ ಪದೇ ಫೋನ್ ಮಾಡ್ತಾನೆ ಅಂತ ಹೇಳ್ಬಿಟ್ಟು ಹೆದ್ರಿಕೆಯಿಂದ ಅವ್ರ ಅಮ್ಮನ ಜೊತೆ ಮಾತಾಡ್ತಿರ್ತಾಳೆ. ಹಲೋ ಅಮ್ಮ, ನಾನು ಸೂರ್ಯ, ನಿಮ್ಮ ಮನೆ ಮುಂದೆನೇ ಇದ್ದೀನಿ ಅಂದಾಗ ರೋಹಿಣಿ ಮತ್ತು ಅವಳ ಫ್ರೆಂಡು ಅಯ್ಯೋ ಭಯದಿಂದ ಬಗ್ಗಿ ಬಗ್ಗಿ ನೋಡ್ತಿರ್ತಾರೆ. ಅಮ್ಮ ನಿಮ್ಮ ಮನೆ ಹತ್ರ ಬೀಗ ಹಾಕಿದೆ ಅಂದಾಗ, ಓ ಹಳೆ ಮನೆ ಹತ್ರ ಇದ್ದಾರೆ ಅಂತ ಹೇಳ್ಬಿಟ್ಟು ನಿಟ್ಟುಸಿರು ಬಿಡ್ತಾರೆ. ರೋಹಿಣಿ ಅವ್ರ ಅಮ್ಮ ಹೇಳ್ತಾರೆ, ಈ ರೀತಿ ನನಗೆ ಫೋನ್ ಮಾಡಿಬಿಟ್ಟು ಹಿಂಸೆ ಕೊಡಬೇಡ ಕಣಪ್ಪ, ನಮ್ಮ ಪಾಡಿಗೆ ನಮ್ಮನ್ನು ಬಿಟ್ಬಿಡು, ನಮ್ಮ ಬಗ್ಗೆ ಇನ್ನೂ ತಲೆ ಕೆಡಿಸ್ಕೋಬೇಡ. ಫೋನ್ನ ಆ ಥರ ಹೇಳ್ಬಿಟ್ಟು ಕಟ್ ಮಾಡ್ತಾಳೆ. ಆವಾಗ ರೋಹಿಣಿ ವೆರಿ ಗುಡ್, ಅವನ ವಿಚಾರದಲ್ಲಿ ಯಾವತ್ತೂ ಇದೇ ಥರ ಮಾಡಬೇಕು ನೀನು, ಅವಾಗ ಅವನು ನಿನ್ನ ತಂಟೆಗೆ ಬರಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ರಂಗನಾಥ್ರವರು ಕೆಲಸಕ್ಕಾಗಿ ಸ್ಕೂಲಿಗೆ ಸೇರ್ಕೊಳ್ಳೋಕ್ಕೆ ಬಂದಿರ್ತಾರೆ. ಅಲ್ಲಿ ಪ್ರಿನ್ಸಿಪಾಲು ಅವರು, ಅಲ್ಲ ಸರ್ ನೀವು ರಿಟೈರ್ಮೆಂಟ್ ಆಗಿದೆ, ರಿಟೈರ್ಮೆಂಟ್ ತೊಗೊಂಬಿಟ್ಟು ಆರಾಮಾಗಿ ಮನೇಲಿ ಇರ್ಬೋದು ತಾನೆ, ಸೇರ್ಕೊಳ್ಳೋಕೆ ಬಂದಿದ್ದಾರಲ್ಲ ಸರ್ ಅಂದಾಗ, ಇಲ್ಲ ಸರ್ ಅದು ದುಡ್ಡು ಜೀವ ಅಲ್ವಾ, ಹಾಗೆ ಮನೇಲಿ ಕುತ್ಕೊಳ್ಳೋಕ್ಕೆ ಮನಸ್ಸಾಗ್ತಿಲ್ಲ ಅಂತಾರೆ. ಹಾಗಂದರೆ ನನಗೆ 3 ಜನ ಮಕ್ಕಳಿದ್ದಾರೆ, ಅವರೂ ಸಹ ಕೆಲ್ಸಕ್ಕೆ ಹೋಗ್ತಿದ್ದಾರೆ, ಅವರೇನು ಸಾಕಲ್ಲ ಅಂತೇನಿಲ್ಲ ಸರ್, ಆದರೆ ನನಗೆ ಆ ಥರ ಇರೋಕ್ಕೆ ಇಷ್ಟ ಇಲ್ಲ, ಹಾಗಾಗಿ ಇಲ್ಲಿ ದುಡ್ಡು ತಿನ್ನಬೇಕಂತ ಹೇಳ್ಬಿಟ್ಟು ಬಂದಿದ್ದೀನಿ ಸರ್ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಓಕೆ ಸರ್ ಅಂತ ಹೇಳ್ಬಿಟ್ಟು ಅವ್ರನ್ನ ಕೆಲ್ಸಕ್ಕೆ ಸೇರಿಸ್ಕೊತಾರೆ. ಅದೇ ಸ್ಕೂಲಿಗೆ ರೋಹಿಣಿನೂ ತನ್ನ ಮಗನ ಅಡ್ಮಿಷನಿಗಾಗಿ ಬಂದಿರ್ತಾಳೆ. ಅಲ್ಲಿ ತನ್ನ ಮಗುಗೆ ಬುದ್ಧಿವಾದ ಹೇಳ್ತಿರ್ತಾಳೆ, ಕ್ರಿಶ್ ಅಜ್ಜಿನ ನೀನು ಗೋಳುಯ್ಕೊಂಬಾರ್ದು, ಯಾಕೆಂದರೆ ಅಜ್ಜಿಗೆ ಹುಷಾರಿಲ್ಲ ಅದು ನಿನಗೆ ಗೊತ್ತು ತಾನೇ ಅಂದಾಗ, ಅಮ್ಮ ಇಲ್ಲೂ ನೀನಿರಲ್ವಾ ಅಂದಾಗ ರೋಹಿಣಿ ಕಳ್ ಚುರುಕನ್ನುತ್ತೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗುತ್ತೆ.